ದುಡ್ಡಿಲ್ಲ ಯಾವ ಯೋಜನೆ ನಿಲ್ಲಿಸಿದ್ದೇವೆ ನಾವು ನೀರಾವರಿ ಯೋಜನೆ ಅಥವಾ ರಸ್ತೆ ಕೆಲಸಗಳ ಕಾಮಗಾರಿಗಳು ನಿಂತಿದ್ದಾವ ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ಆಪಾದನೆ ಮಾಡಬೇಕು ಅವರಿಗೆ ಅಂತ ಹೇಳಿ ಈಗ ಅವರಿಗೆ ವಿಧಿ ಇಲ್ಲ ಆ ವಿಧಿ ಇಲ್ಲದೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಈ ಜನಾಕ್ರೋಶ ಯಾತ್ರೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ ಬಹುಶಃ ಜನ ಜನ ಗಮನಿಸ್ತಾರೆ ಜನ ಏನು ಸುಮ್ಮನೆ ಇರೋದಿಲ್ಲ ಅವ್ರು ಮಾತನಾಡದೆ ಇರ್ಬೋದು ರಿಯಾಕ್ಟ್ ಮಾಡದೇ ಇರ್ಬೋದು ಆದರೆ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ಆಡಳಿತ ಮತ್ತು ಆ ಸದೃಢತೆ ಎಲ್ಲಿವರೆಗಿದೆ ಅನ್ನೋದನ್ನು ಗಮನಿಸ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಜೊತೆಗೆ ನಮ್ಮ ಎಲ್ಲ ಮುಖಂಡರು ನಮ್ಮ ರವಿ ಧಾಂಡಿಗಾರ್ ಇರ್ಬೋದು ನಮ್ಮ ಎಲ್ಲ ಮುಖಂಡರುಗಳು ಅವರವರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ ಇಡೀ ಜಿಲ್ಲೆಯಲ್ಲಿ ಇವತ್ತು ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ ಮೊನ್ನೆ ತಾನೇ ಚುನಾವಣೆ ಆಯ್ತು ಬೈ ಎಲೆಕ್ಷನ್ಸ್ ಆಯ್ತು ಒಂದ್ ವೇಳೆ ಜನ ಆಕ್ರೋಶದಿಂದ ಇದ್ದಿದ್ರೆ ಅಥವಾ ಜನ ಸಮಾಧಾನದಿಂದ ಇಲ್ದಿದ್ರೆ ನಮ್ಮನ್ನ ತಿರಸ್ಕಾರ ಮಾಡ್ಬೋದಿತ್ತಲ್ಲ ಮೂರು ಕ್ಷೇತ್ರದಲ್ಲಿ ನಮ್ಮನ್ನು ಆರಿಸಿದೆ ಯಾವ ಕ್ಷೇತ್ರದಲ್ಲಿ ಹಾವೇರಿಯಲ್ಲಿ ನಮ್ಮ ಸಿಗ್ಗಾಂವ್ನಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಗನನ್ನೇ ಸೋಲಿಸಿದ್ದಾರೆ ಇಲ್ಲಿ ನಮಗೆ ಚನ್ನಪಟ್ಟಣದಲ್ಲಿ ಏನು ಹೈಫೈ ಚುನಾವಣೆ ಎದ್ದಾಗೋಗಿತ್ತು ಅರ್ಜಿ ಹಾಕಿದ ತಕ್ಷಣ ಅವರ ಆಲೆಗೆ ಎದ್ದು ಹೋಗಿದ್ರು ಇವತ್ತು ಯಾವ ಪರಿಸ್ಥಿತಿ ಬಂತು ಜನ ಒಂದು ವೇಳೆ ತಿರಸ್ಕಾರ ಮಾಡೋದಾಗಿದ್ರೆ ಅವತ್ತೇ ನಮ್ಮನ್ನು ತಿರಸ್ಕಾರ ಮಾಡಿರೋರು ಆಕ್ರೋಶ ಮಾಡೋದಿದ್ದರೆ ಆಕ್ರೋಶ ತಿರಸ್ಕಾರದ ಮೂಲಕ ತೋರಿಸ್ಬಿಡೋರು ಆದ್ದರಿಂದ ನಮ್ಮನ್ನು ನಮ್ಮ ಆಡಳಿತವನ್ನು ನಮ್ಮ ಏನು ಭರವಸೆಯನ್ನು ಕೊಟ್ಟಿದ್ದೋ ಅದನ್ನೆಲ್ಲ ಒಪ್ಪಿದ್ದಾರೆ ಅಂತ ಹೇಳಿ ಇದು ಒಂದು ಇಂಡಿಕೇಶನ್ ಅಂತ ನಾನು ಭಾವಿಸ್ಕೊಡ್ತೇನೆ ನಿಮ್ದೇನಾರ ಪ್ರಶ್ನೆ ಇದ್ರೆ ಕೇಳ್ಬೋದು ನೋಡಿ ಇದು ಒಂದು ವಿಪರ್ಯಾಸ ಇದು ಆಫ್ ಜೋಕ್ ಇಟ್ ಇಸ್ ಇವತ್ತು ಮೇಲೆ ನೀವು ಬೆಲೆ ಏರಿಕೆ ಮಾಡಿದಿರಿ ಅಂತ ಹೇಳಿದ್ರು ಹೌದಾ ಬೆಲೆ ಏರಿಕೆ ಯಾವ ಕಾರಣಕ್ಕಾಯಿತು ಕೇಂದ್ರದ ಆಡಳಿತದಲ್ಲಿ ಟ್ಯಾಕ್ಸೇಷನ್ ಜಾಸ್ತಿ ಆದದ್ರಿಂದ ಅವರ ಟ್ಯಾಕ್ಸ್ ಸ್ಟ್ರಕ್ಚರ್ ಜಾಸ್ತಿ ಆದದ್ರಿಂದ ಇಡೀ ದೇಶದಲ್ಲಿ ಜಾಸ್ತಿ ಆಯಿತು ಆಯ್ತಪ್ಪ ನಾವು ಮಾಡ್ಬಿಟ್ಟು ನಮ್ಮ ಮೇಲೆ ಅಪಾದನೆ ಮಾಡಿದಿರಿ ಸಂತೋಷ ನೀವ್ಯಾಕ್ ಟ್ಯಾಕ್ಸ್ ಇದನ್ನ ಪೆಟ್ರೋಲ್ ಜಾಸ್ತಿ ಮಾಡಿದ್ರಿ ನೀವ್ಯಾಕ್ ಗ್ಯಾಸ್ ಜಾಸ್ತಿ ಮಾಡಿದ್ರಿ ಸಿಲಿಂಡ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡ್ತಿರಲ್ಲ ಬೆಲೆ ಜಾಸ್ತಿ ಅಲ್ವಾ ಎರಡ್ ರೂಪಾಯಿ ಚಾರ್ಜ್ ಪೆಟ್ರೋಲ್ ಡೀಸೆಲ್ ಮಾಡ್ತಿರಲ್ಲ ಜಾಸ್ತಿ ಅಲ್ವಾ ಅದು ಇವ್ರಿಗೆ ಗೊತ್ತೇ ಇಲ್ಲ ನಮ್ಮ ರಾಜ್ಯದ ಬಿಜೆಪಿ ಘಟಕಕ್ಕೆ ಜನತಾದಳದ ಘಟಕಕ್ಕೆ ಗೊತ್ತೇ ಇಲ್ಲ ಅವರು ಕೇಂದ್ರದವರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತೇಳಿ ಇವರಿಲ್ಲಿ ಬೆಲೆ ಏರಿಕೆ ಮೇಲೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾರೆ ಕೇಂದ್ರ ಸರ್ಕಾರ ಬೆಲೆ ಜಾಸ್ತಿ ಮಾಡುತ್ತೆ ಎಂಥ ವಿಪರ್ಯಾಸ ಇದು ಅಲ್ವಾ ಅಲ್ಲ ಬಿಟ್ಟು ಇಲ್ಲಿ ಎದ್ದು ಕಾಣಿಸ್ತಾ ಇದೆಯಲ್ಲ ಆ ಬಿರುಕು ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ ಕಾಣಿಸ್ತಾ ಇಲ್ವಾ ಮಂತ್ರಿಗರಿಗೆ ಅಲ್ಲ ರೀ ನಮಗ್ ಕಾಣಿಸ್ತಾ ಇದೆ ಮಾಧ್ಯಮದವ್ರಿಗೆ ಕಂಡಿಲ್ವಾ ಮಾಧ್ಯಮದವ್ರಿಗೆ ಕಂಡಿಲ್ವನ್ ಸ್ವಾಮಿ ಅದನ್ನು ಬರೀರಿ ಬಿರುಕು ಅಂತ ಬರೀರಿ ಅಲ್ಲ ಬಿರುಕು ಅಂತ ಬರಿಬೇಕಲ್ವ ನೀವು ಬರದೇ ಇಲ್ಲ ನೀವು ಬರೀ ನಮ್ಮನ್ನು ಕೇಳ್ತಾ ಇದೀರಾ ಬರೀರಿ ಜೋರಾಗಿ ಬರೀರಿ ನೀವು ಅಲ್ಲಪ್ಪ ನೀವು ಯಾಕೆ ಸಮರ್ಥನೆ ಮಾಡ್ಕೋತೀರಾ ಮಾಧ್ಯಮದವ್ರು ಯಾಕೆ ಸಮರ್ಥನೆ ಮಾಡಿ ನೀವು ನ್ಯೂಟ್ರಲ್ ಅಲ್ವೇನಪ್ಪ ಇದ್ದಿದ್ದಂಗೆ ಬರೆಯೋರಲ್ವ ನೀವು ನೀವು ಇದ್ದಿದ್ದಂಗೆ ಬರೆಯೋದೇ ಇಲ್ಲ ಈಗ ಯಾರು ನಮಗೆ ಅನ್ನಿಸ್ತಾ ಇದೆ ನಮಗೆ ಅನ್ನಿಸ್ತಾ ಇದೆ ಅದಕ್ಕೆ ಪೆಟ್ರೋಲು ಡೀಸೆಲ್ ಜಾಸ್ತಿ ಮಾಡಿದ್ದೀರಿ ಐವತ್ತು ರೂಪಾಯಿ ಇದು ಗ್ಯಾಸ್ ಜಾಸ್ತಿ ಮಾಡಿದಿರಿ ಅನ್ಸಲ್ಲ ಯಾಕೆಂದ್ರೆ ನಾವು ಸಮರ್ಥನೆ ಮಾಡ್ಕೊಂಡಿದ್ದೇವೆ ನಮಗೆ ದುಡ್ಡು ಕೊಟ್ಟಿಲ್ಲ ಅವರು ನಮಗೇನು ಮಾಡಿದ್ದಾರೆ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಇದು ನಾವು ಸ್ಪೆಷಲ್ ಗ್ರಾಂಟ್ ಕೊಡ್ತೀವಿ ಹೇಳಿದ್ರು ಭದ್ರಾ ಇದು ಪ್ರಾಜೆಕ್ಟಿಗೆ ಕೊಟ್ರ ಒಂದು ಪೈಸಾ ಕೊಡಲಿಲ್ಲ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ನಾವು ಜಿ ಎಸ್ ಟಿ ಟ್ಯಾಕ್ಸ್ ಕೊಟ್ಟಿದ್ದೇವೆ ನಮಗೆ ಎಷ್ಟು ಕೊಟ್ಟವ್ರೆ ಮೂರ್ನಾಲ್ಕು ಸಾವಿರ ಕೋಟಿ ಕೊಟ್ಟವರು ನಮ್ಮ ನಮಗೆ ಕೊಡಬೇಕಾದದ್ದು ನಮ್ಮ ನಾವೇನು ಅವ್ರನ್ನ ಎಲ್ಲ ವಾಪಸ್ ಕೊಟ್ಬಿಡಿ ಅಂತ ಕೇಳಲ್ಲ ಅದಕ್ಕೊಂದು ಫಾರ್ಮುಲಾ ಮಾಡ್ಕೊಂಡಿದ್ದಾರೆ ಅವರು ಕೇಂದ್ರ ಸರ್ಕಾರ ಯಾವುದೇ ಆಡಳಿತ ಇದ್ರೂ ಅದಕ್ಕೊಂದು ಫಾರ್ಮುಲಾ ಇದೆ ಪ್ಲಾನಿಂಗ್ ಕಮಿಷನ್ ಅವರು ಮಾತಾಡೋದು ಈಗ ಅವರು ನೀತಿ ಆಯೋಗ ಅಂತ ಮಾಡ್ಕೊಂಡಿದ್ದಾರೆ ಅದರಲ್ಲಿ ನಮಗೆ ಬರಬೇಕಾದ್ ಬರಬೇಕಲ್ವಾ ನಮಗೆ ಕೊಡದೇ ಇದ್ದು ನಮಗೆ ಗ್ರ್ಯಾಂಟನ್ನು ಸಮರ್ಪಕವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದ ನಮ್ಮ ಬಾಡ್ದು ಬಾಡ್ದೇ ಇದ್ದರೆ ನಾವು ಒಂದಿಷ್ಟು ಹಣವನ್ನು ವಸೂಲಿ ಮಾಡಲೇಬೇಕಲ್ವಾ ನಮಗೆ ಈಗ ನೋಡ್ರಿ ಹನ್ನೆರಡು ಸಾವಿರ ಕೋಟಿ ಕೊಡಬೇಕಾಗಿತ್ತು ಕೊಡಲಿಲ್ಲ ಕಳೆದ ವರ್ಷವೂ ಕೊಡಲಿಲ್ಲ ಈ ವರ್ಷವೂ ಕೊಡಲಿಲ್ಲ ಮೂರು ಮೂರು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಹೇಗೆ ಒಂದು ಕಳೆಪುರಿ ವ್ಯಾಪಾರ ಮಾಡ್ತಾರೆ ಅವರು ಯಾರು ಕೇಳ್ತಾ ಇಲ್ಲ ಅಲ್ಲಪ್ಪ ಅವ್ರಿಗೆ ಗೊತ್ತಿಲ್ಲ ನಾನು ಅದಕ್ಕೆ ಹೇಳ್ತಾ ಇರೋದು ಇಷ್ಟೊಂದು ಜನ ಎಂ ಪಿಗಳಿಗೆ ಗೆದ್ದಿದ್ದೀವಿ ಅಂತಾರಲ್ಲ ಅವ್ರು ಕೇಳಬೇಕು ನಾವು ಇಲ್ಲಿಂದ ಹೋಗಿ ಡೆಲ್ಲಿನಲ್ಲಿ ಪ್ರತಿಭಟನೆ ರೀ ಫಾರ್ ದಿ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ನಾವು ಮುಖ್ಯಮಂತ್ರಿಗಳು ನಾವೆಲ್ಲ ಸಚಿವರು ನಮ್ಮ ವರ್ಕರ್ಸು ನಮ್ಮೆಲ್ಲರೂ ಹೋಗಿ ಡೆಲ್ಲಿನಲ್ಲಿ ನಮಗೆ ಟ್ಯಾಕ್ಸ್ ದುಡ್ಡು ಕೊಡಿ ಅಂತ ಪ್ರತಿಭಟನೆ ಮಾಡಿದ್ವಿ ಫಸ್ಟ್ ಟೈಮ್ ಆದರೂ ಅವ್ರು ಕೊಟ್ಟಿಲ್ಲ ಅಲ್ವಾ ಮುಖ್ಯಮಂತ್ರಿಗಳು ಕೊಡಬೇಕಲ್ವಾ ನಮಗೆ ಇವರು ಪ್ರಧಾನಮಂತ್ರಿಗಳು ಬರೇ ಏನಿಲ್ಲ ಮಾರ್ಜಿನಲ್ಲಿ ಎಸ್ ಮಾರ್ಜಿನಲ್ಲಿ ಒಂದಿಷ್ಟು ಹಣ ಸಂಗ್ರಹಣೆ ಮಾಡೋದಕ್ಕೆ ಮಾಡಿದ್ದೇವೆ ಅದಕ್ಕೆ ನಾವು ಈಗ ಐವತ್ತೊಂದು ಸಾವಿರ ಗ್ಯಾರಂಟಿ ಐವತ್ತೊಂದು ಸಾವಿರದ ಕೋಟಿ ಕೊಟ್ಟಿದ್ದೀವಪ್ಪ ಅದೇ ನಾವು ಇಟ್ಕೊಳ್ತೀವ ಜನಕ್ಕೆ ವಾಪಸ್ ಕೊಟ್ಟಿದ್ದೀವಲ್ರಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ